ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಅದರ ಭಾಗವಾಗಿಯೇ ಸಿದ್ದರಾಮಯ್ಯ ಸರ್ಕಾರ, ಸ್ಪೆಷಲಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಳ ಮೀಸಲಾತಿ ಏನು ವಿಚಾರ ಇದೆ, ನಾವು ಖಂಡಿತವಾಗಿ ಜಾರಿ ಮಾಡ್ತೀವಿ. ಮತ್ತೆ ಸಮಪಾಲು ಸಮಬಾಳು ಸಾಮಾಜಿಕ ನ್ಯಾಯ ಅಂತ ಮಾತಾಡುವಂಥ ಸಿದ್ದರಾಮಯ್ಯ ಅವರು ಈಗಾಗಲೇ ಸ್ನೇಹಿತರಿಗೆ ಒಂದು ವಿಚಾರ ನಾನು ನೆನಪು ಮಾಡೋಕ್ಕೂ ಇಷ್ಟಪಡ್ತೀನಿ. ಹೋದ ಪೀರಿಯಡಲ್ಲಿ ಇಡೀ ದಲಿತ ಸಮುದಾಯ, ಎಸ್ಪೆಷಲಿ ಮಾದಿಗ ಸಮುದಾಯ, ಇಡೀ ಕಾಂಗ್ರೆಸ್ ಸರ್ಕಾರನ ಹೀನಾಯವಾಗಿ ಸೋಲಿಸಿದ್ದಂತೆ ಇಡೀ ಕಡಿಮೆ ಸೀಟನ್ನ ಪಡೀತು. ಒಟ್ಟಾರೆ ಒಳ ಮೀಸಲಾತಿ ಜಾರಿ ಮಾಡಿದಲ್ಲಿ ಕಾಂಗ್ರೆಸ್ ಸರ್ಕಾರ ಅವಾಗ ಎಡವಿತ್ತು. ಪುನಃ ಎಡುವಂತ ಕೆಲಸ ಇವತ್ತು ಕೂಡ ಮಾಡ್ತಾ ಇದೆ. ಒಂದು ಕಡೆ ಇವತ್ತು ಕೇಂದ್ರ ಸರ್ಕಾರ ಯಾವುದೇ ಹೋರಾಟ ಇರಲಿಲ್ಲ, ಯಾವುದೇ ಚಳವಳಿ ಇರಲಿಲ್ಲ. ಆರ್ಥಿಕ ವರ್ಗದ ದುರ್ಬಲ EWS ಏನು ದುರ್ಬಲ ಮೇಲ್ಜಾತಿಯವರಿಗೆ 10% ಮೀಸಲಾತಿನ ಜಾರಿಗೆ ತಂದರು. ಯಾವುದೇ ಹೋರಾಟ ಇಲ್ಲ ಅದಕ್ಕೆ, ಯಾರು ಕೇಳಿರಲಿಲ್ಲ ಕೂಡ ಆ ಮೀಸಲಾತಿನ. ಎಷ್ಟು ಮಟ್ಟಿಗೆ ಇವತ್ತೇನಾಗಿದೆ ಅಂದ್ರೆ ಕನಿಷ್ಠ 30-40 ವರ್ಷದಿಂದ ಇವತ್ತು ಹೋರಾಟ ನಡೀತಾ ಇದೆ. ಒಳ ಮೀಸಲಾತಿ ಜಾರಿಗೆ ತರಬೇಕು, ಸಾಮಾಜಿಕ ನ್ಯಾಯ ಕೊಡ್ಬೇಕನ್ನಂಗ ಹೋರಾಟ ಇದೆ ನಿರಂತರವಾಗಿ. ಈ ದಲಿತ ಸಮುದಾಯದ ಎಲ್ಲ ಸಂಘಟನೆಗಳು ಒತ್ತಾಯ ಮಾಡ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಇವತ್ತು ಒತ್ತಾಯ ಏನಪ್ಪಾ ಅಂದ್ರೆ, ಒಳ ಮೀಸಲಾತಿ ವಿಚಾರದಲ್ಲಿ ನಿಮ್ಮ ಏನು ನಿರ್ಲಕ್ಷ್ಯ ಏನಿದೆ, ನಿಮ್ಮ ವಿಫಲತೆ ಏನಿದೆ, ಇದು ಖಂಡಿತವಾಗಿ ಹೋರಾಟ ಸಮಿತಿಯ ಸಂಚಾಲಕರು ಎಲ್ಲರೂ ತೀವ್ರವಾಗಿ ಖಂಡಿಸೋದ್ರ ಜೊತೆಗೆ ಇವತ್ತು ರಾಯಚೂರು ಜಿಲ್ಲೆ ಸಂಪೂರ್ಣವಾಗಿ ಬಂದ್ ಮಾಡೋದ್ರ ಮೂಲಕ ಇವತ್ತು ಸಿಂಧನೂರಿನ 4, ಸಾರಿ, 3ನೇ ತಾರೀಕೊಂದು ಗುರುವಾರ ದಿನ ಸಿಂಧನೂರು ಬಂದ್ ಕರೆಯನ್ನ ಕೊಟ್ಟಿದ್ದೀವಿ ಬಂಧುಗಳೇ. ಈ ಬಂದ್ ಉದ್ದೇಶ ಇಷ್ಟೇ, ದಲಿತರ ಸಾಮಾಜಿಕ ನ್ಯಾಯಕ್ಕಾಗಿ, ಮಾದಿಗರ ಸಾಮಾಜಿಕ ನ್ಯಾಯಕ್ಕಾಗಿ ಈ ಹೋರಾಟ.